ಏ ಎಲ್ಲ ಮಾತಾಡಿದ್ರು ಏನು ಮಾತಾಡಿದ ಎಲ್ಲರಿಗೂ ನಮಸ್ಕಾರ ನಾವು ಮುಹೂರ್ತಕ್ಕೆ ಬಂದಾಗ ಮೋಸ್ಟ್ ನೋಟು ಯೋಚನೆ ಮಾಡ್ತಾ ಇದ್ದೇವೆ ಆಡಮ್ಮು ಇವು ಆ್ಯಪಲ್ಲು ಮೋಸ್ಟ್ಲಿ ಎಲ್ಲೋ ತುಂಬ ಹಿಂದಿಂದ ಕತೆ ಹೇಳ್ತಾ ಇದ್ದಾರೆ ಅಥವಾ ಏನೋ ಹೇಳ್ತಾ ಇದ್ದಾರೆ ಏನೋ ರಿಲೀಜನ್ ಏನೋ ಏನೋ ಯೋಚನೆ ಮಾಡಿದ್ದಾರೆ ಅಂತ ಅದಾದ್ಮೇಲೆ ಹಾಡು ಬಂತು ಟ್ರೋಲ್ ಆಗುತ್ತೆ ಇದನ್ನು ಇಲ್ಲಿ ಪ್ರೆಸೆಂಟ್ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋದೆಲ್ಲ ತೆಗೆದು ಒಂದು ಹಾಡು ಮಾಡಿದ್ದಾರೆ ಸು ಅಲ್ಲಿಂದ ಇಲ್ಲಿ ಪ್ರೆಸೆಂಟ್ ಬಂದ್ರ ಅಂತ ಆಮೇಲೆ ವಾರ್ನರ್ ನೋಡೋದು ಅಲ್ಲಿಂದ ಮತ್ತೆ ಎರಡ್ ಸಾವಿರದ ನಲವತ್ತು ಫ್ಯೂಚರ್ ಇದು ಅಲ್ಲಿಂದ ಇಲ್ಲಿವರೆಗೂ ಕತೆ ಹೇಳ್ತಾ ಇದಾರೆ ಅದೇ ಅಲ್ಲಿ ತುಂಬಾ ವಿಷಯಗಳು ಸಿನಿಮಾದಲ್ಲಿ ಇದೆ ಅಂತ ಅದಾದ್ಮೇಲೆ ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗೋದು ಸಿನಿಮಾಗೆ ಅಂತ ಎಲ್ಲಿ ನಾವ್ಯಾವತ್ತಿನ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡೋಗಿಲ್ಲ ಎಲ್ಲರೂ ನಮ್ಮ ನಮ್ದೇ ಇಮ್ಯಾಜಿನೇಷನ್ ಅಲ್ಲಿ ಹೋಗಿರ್ತೀವಿ ಅದು ಕರೆಕ್ಟ್ ಆಗಿ ಎಲ್ಲ ನೀಟಾಗಿ ಹಾಕಿ ಒಂದು ಒಂದಿಷ್ಟು ಫಿಲಾಸಫಿಗಳು ಹಾಕಿ ಇದೆಲ್ಲದರ ಮಧ್ಯ ಕಾಮನ್ ಮ್ಯಾನ್ಗೆ ಎದಳೋ ಎದಳ ಎದಳೋ ಅಂತ ಒಂದ್ಸರು ಚಿವುಟಿ ಅವನೊಂಸರು ಹೆಸರುಗೊಳಿಸಿ ಅವನ ಮೈಮರವನ್ನ ಪ್ರಶ್ನೆ ಮಾಡಿ ಒಂದು ತುಂಬ ಚೆನ್ನಾಗಿ ಅಂಡರ್ ಕರೆಂಟ್ ಅಲ್ಲಿ ಫಿಲಾಸಫಿಗಳಿಟ್ಟು ಒಳ್ಳೆ ವಿಷಯಗಳನ್ನ ಹೇಳ್ಕಳಿಸಿರ್ತಾರೆ ಸೊ ಯು ಐ ಯೂಸ್ ಅವರ್ ಇಂಟೆಲಿಜೆನ್ಸ್ ಅಂತ ಹೇಳ್ತಾರೆ ಬುದ್ಧಿವಂತಿಗೆ ಬುದ್ಧಿವಂತರಿಗೆ ಮಾತ್ರ ಅಂತ ಅಂದಿದ್ದವ್ರು ಇವಾಗ ನೀವು ಬುದ್ಧಿವಂತಿಕೆಗೆ ಉಪಯೋಗಿಸಿ ಅಂತ ಸೊ ಕಾಯ್ತಾ ಇದೀವಿ ಸರ್ ಎಲ್ಲರೂ ಥ್ಯಾಂಕ್ ಯು ನಮ್ಗೆ ಅದೊಂದು ಹಿಂಗೆ ಏನೋ ಹಿಂಗೆ ಸಿನಿಮಾ ಬರ್ತಿದೆ ಈ ಥರದ್ದೊಂದು ಎಕ್ಸೈಟ್ಮೆಂಟ್ ತರೆಯೋಕ್ಕಾಗಲ್ಲ ಫಸ್ಟ್ ಹೋಗಿ ನೋಡ್ಕೊಂಡು ಸಿನಿಮಾನ ಅಂತ ಸೊ ಡೆಫಿನೆಟ್ಲಿ ಫಸ್ಟ್ ಡೇನೇ ಸಿನ್ಮಾ ನೋಡ್ತೀವಿ ಇವೇ ಇದ್ರ ಮಧ್ಯೆ ಇನ್ನೊಂದು ಕ್ವಶನ್ ನಮಗೆ ನಮ್ಮ ಮುಹೂರ್ತಕ್ಕೆ ಬಂದಾಗ ಕೆ ಪಿ ಶ್ರೀಕಾಂತ್ ಅವರು ಫಸ್ಟು ಮಚ್ಚಿರ್ಕೊಂಡು ಒಂದು ಫೋಟೋ ಕಳಿಸ್ಕೊಡಿ ಥರ ಡೈರೆಕ್ಟರ್ಗಳಿಗೆ ಇದ್ರೆಲ್ಲ ಹೆಂಗೆ ತಡ್ಕೊಂಡಿದ್ರಿ ಇಲ್ಲಿ ಅಂತ ಇದು ಆ್ಯಪಲ್ಲು ಗೀಪಲ್ಲೆಲ್ಲ ನೋಡ್ಕೊಂಡು ಬನ್ನಿ ಅದಾದಮೇಲೆ ಸಿನಿಮಾ ಶೂಟಿಂಗ್ ನಡೀತಾ ಇದ್ರೆ ಮಧ್ಯ ಆ ಫಂಕ್ಷನ್ ಒಂಚೂರು ನೀವೇ ಬೇಕಂತ ಬೇರೆ ಯಾರು ಅವರಿಗೆ ಬೇಡ ನೀವೇ ಬೇಕಂತ ಫಂಕ್ಷನ್ಗಳಿಗೆ ಕರ್ಕೊಂಡು ಹೋಗೋದು ಅವಾಗ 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 ಪ್ರಮೋಷನ್ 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 ಅಂತ ಇಲ್ಲಿ ಮೋಸ್ಟ್ಲಿ ನೀವು ಯಾವುದೋ ಕಂಟ್ರೋಲ್ ಅವರಿಗೆ ಕೊಟ್ಟಿಲ್ಲ ಎಲ್ಲ ಫುಲ್ ನಿಮ್ಮ ಕಂಟ್ರೋಲ್ ಅಲ್ಲಿ ಅವ್ರಿಗೆ ತುಂಬಾ ಗಟ್ಟಾಗ್ದಂಗಾಗಿರುತ್ತೆ ಅದಕ್ಕೆ ಮೋಸ್ಟ್ಲಿ ಸ್ಕಿಟ್ ಗಿಟ್ ಎಲ್ಲ ಮಾಡಿಕೊಂಡು ಏನೋ ಒಂಚೂರು ಗುಡುಗಿಸ್ಕೊಂಡಿದ್ದಾರೆ ಅದಕ್ಕೆ ಇವತ್ತು ಸುದ್ದಿಗೆ ಫೋನ್ ಮಾಡಿ ಹೇಳಿದ್ರು ಅವರು ನಮ್ಮ ಕಾಕ್ರೋಸ್ಗೆ ನೀನು ಏನ್ ಮಾಡುತ್ತೆ ಗೊತ್ತಿಲ್ಲ ಇವತ್ತು ಎಲ್ಲ ವಿಷಯ ನೀನೇ ಮಾತಾಡ್ಬೇಕು ಇವತ್ತು ಸ್ಟೇಜ್ ಮೇಲೆ ನೀವು ವೈರಲ್ ಆಗೋ ಕಂಟೆಂಟ್ ಕೊಡ್ಲೇಬೇಕು ಅಂತ ಅದಕ್ಕೆ ಸುದ್ದಿ ಅದ್ಭುತವಾಗಿ ಫ್ರೀನಲ್ ಆಗೋದು ಮಾತಾಡಿದ್ರು ಸೊ ಒಳ್ಳೇದಾಗ್ಲಿ ವಿನಾಸ್ ಎಂಟರ್ಟೈನರ್ಸು ಹರಿ ಸಂಸ್ಥೆ ಮನೋಹರ್ ಅವ್ರಿಗೆ ಎಲ್ರಿಗೂ ಸಿನಿಮಾ ಸೂಪರ್ ಹಿಟ್ ಆಗಲಿ ಆಲ್ ದ ಬೆಸ್ಟ್ ಖುಷಿ ಆಯ್ತು ಆನ್ಲೈನ್ ಬುಕ್ಕಿಂಗ್ಸು ಇದೆಲ್ಲ ಕೇಳಿ ಖಂಡಿತ ಎಲ್ಲ ನೋಡ್ತೀವಿ ಸರ್ ಒಳ್ಳೆದಾಗ್ಲಿ ಹಣ್ಣು ನಮ್ಮ ಹೀರೋಯಿನ್ ಈ ಸಿನಿಮಾ ಹಾಡಿ ನೋಡಿ ನಮ್ಮ ಅಣ್ಣ ಫ್ರಾ ಮೆಕ್ಸಿಕೋಗಿ ಅವ್ರನ್ನ ಕಾಸ್ಟ್ ಮಾಡ್ಕೊಂಡು ಮತ್ತಿನ್ನ ಪ್ಯಾನ್ ಇಂಡಿಯಾ ಸಿನಿಮಾ ಸೂಪರ್ ಹಿಟ್ ಆಗಿ ಹಂಗಡೀ ಇದು ಆಡ್ಬಿಟ್ರೆ ಮತ್ತೆ ಕರ್ಕೊಂಡರೋದು ಕಷ್ಟ ಅಂತ ಫಸ್ಟೇ ಕಾಸ್ಟ್ ಮಾಡ್ಕೊಂಡಿದ್ದೀವಿ ಆಲ್ ದೇ ಸರ್ ಒಳ್ಳೆದಾಗಿ ಸರ್ ತುಂಬ ಎಕ್ಸೈಟ್ಮೆಂಟ್ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದೀವಿ ಥ್ಯಾಂಕ್ ಯು ಆದಮೇಲೆ ಮತ್ತೆ ಡೈರೆಕ್ಷನಿಗೆ ಬಂದು ಮತ್ತೆ ನಮ್ಮಲ್ಲಿ ಅದೊಂದು ನ ಕ್ರಿಯೇಟ್ ಮಾಡಿದ್ವಿ ಥ್ಯಾಂಕ್ ಯು ಸರ್